ಹಲೋ ನಾನು ನಿಮ್ಮ ಸುಚಿತ್ರ ಚಿತ್ರಾಸ್ ಕಿಚನಿಂದ ಏನಿದು ಹಿಟ್ಟಿನ ಮೇಲಕ್ಕೆ ಒಣ್ಕೊಬ್ರಿ ಹಾಕ್ತಾ ಇದ್ದಾರೆ ಯಾವ ಹಿಟ್ಟಿದು ಡ್ರೈ ಫ್ರೂಟ್ಸ್ ಬೇರೆ ಹಾಕ್ತಾ ಇದ್ದಾರೆ ಹಿಟ್ಟು ಮೇಲೆ ಯಾರಾದರೂ ಡ್ರೈ ಫ್ರೂಟ್ಸ್ ಹಾಕ್ತಾರಾ ಒಣ್ಕೊಬ್ರಿ ಡ್ರೈ ಫ್ರೂಟ್ಸ್ ಹಾಕ್ತಾರಾ ಹಿಟ್ಟಿನ ಮೇಲೆ ಏನಿದು ಅಂತ ಇದ್ದೀರಾ ಏನು ಮಾಡಿದ್ರು ಅಂತ ನೋಡೋಣ ಇದು ನಮ್ಮ ತಂಗಿ ವೀಣಾ ಮಾಡಿ ಕಳಿಸಿರೋದು ಯುಗಾದಿ ಹಬ್ಬಕ್ಕೆ ಮಾಡಿರೋಂತಹ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ಲು ಯುಗಾದಿ ಹಬ್ಬದ ಸ್ಪೆಷಲ್ಲು ಬೇವು ಬೇವು ಅಂದರೆ ನಾವು ಈ ಥರ ಮಾಡ್ತೀವಿ ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು ಬೇವು ಈ ಥರ ಇರುತ್ತಾ ಬೇವು ಅಂದರೆ ಏನು ಈ ಹಿಟ್ಟೇನು ಅಂತ ಕೇಳ್ತೀರಲ್ವಾ ನಾ ಉತ್ತರ ಕರ್ನಾಟಕದ ಕಡೆ ಬೇವು ಅಂದರೆ ಈ ಥರ ಮಾಡ್ತಾರೆ ಅದು ಹೇಗೆ ಮಾಡಿದ್ರು ಅಂತ ನಾವು ನೋಡೋಣ ನಾವು ಈ ಸೈಡು ಸೌತ್ ಕರ್ನಾಟಕದಲ್ಲಿ ಇದನ್ನು ಮಾಡಲ್ಲ ಬೇವು ಬೆಲ್ಲನೇ ತಿಂತೀವಿ ನಾವು ಬೇವು ಅಂದರೆ ಬೇವಿನ ಸೊಪ್ಪು ಬೆಲ್ಲ ಅಂದರೆ ಬೆಲ್ಲ ತಿಂತೀವಿ ಆದರೆ ಅಲ್ಲಿ ಹಾಗಲ್ಲ ಬೇವು ಅಂದರೆ ಈ ಥರ ಮಾಡ್ತಾರೆ ನೋಡಿ ಒಂದು ಬೌಲಲ್ಲಿ ಎಷ್ಟು ಪುಟಾಣಿ ತೊಗೊಂಡಿದ್ದಾರೋ ಅಷ್ಟೇ ಸಕ್ಕರೆ ತೊಗೋಬೇಕು ಅವರು ಒಂದು ಬೌಲಲ್ಲಿ ಪುಟಾಣಿ ತೊಗೊಂಡಿದ್ದಾರೆ ಅಷ್ಟೇ ಸಕ್ಕರೆ ತೊಗೊಂಡಿದ್ದಾರೆ ಒಂದು ಎರಡು ಗಿಟಕ್ಕೂ ತೆಂಗಿನಕಾಯನ್ನ ತುರಿದಿಟ್ಕೊಂಡಿದ್ದಾರೆ ಅಂದರೆ ಒಣಕೊಬ್ಬರಿ ತುರಿದಿಟ್ಕೊಂಡಿದ್ದಾರೆ ಹಾಗೆಯೇ ಡ್ರೈ ಫ್ರೂಟ್ಸ್ ರೆಡಿ ಮಾಡಿಟ್ಕೊಂಡಿದ್ದಾರೆ ಮನೆಯಲ್ಲಿ ಏನೇನು ಡ್ರೈ ಫ್ರೂಟ್ಸ್ ಇದೆ ಅದನ್ನೆಲ್ಲ ಹಾಕಬೇಕು ಹುತ್ತುತ್ತಿನ ಬೀಜ ತೆಗೆದು ಕಟ್ ಮಾಡಿ ಇಟ್ಕೊಂಡಿದ್ದಾರೆ ಗೋಡಂಬಿ ರೆಡಿ ಮಾಡಿ ಗೇರ್ ಬೀಜ ಕೇರ್ ಬೀಜ ಅಂತೀವಿ ನಾವು ರೈಟ್ ಸೈಡ್ ಇದೆಯಲ್ಲ ಅದು ಕೇರ್ ಬೀಜ ಅಂತೀವಿ ಅದು ಉತ್ತರ ಕರ್ನಾಟಕದ ಕಡೆ ಹಾಕ್ತಾರೆ ಬೇವಿಗೆ ಅದನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ ದ್ರಾಕ್ಷಿ ಗೋಡಂಬಿ ಬಾದಾಮಿ ಉತ್ತುತ್ತಿ ಬೀಜ ಒಣಕೊಬ್ಬರಿ ಪುಟಾಣಿ ಸಕ್ಕರೆ ಇಷ್ಟರಿಂದ ಮಾಡೋ ಅಂಥ ಬೇವು ಹೇಗೆ ಮಾಡೋದು ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಅವರು ಪಾಪ ತೋರಿಸ್ತಾ ಇದ್ದಾರೆ ನೀಟಾಗಿ ನೋಡ್ಕೊಳ್ಳಿ ಯಾವ್ಯಾವ ಇಂಗ್ರೀಡಿಯೆಂಟು ಎಷ್ಟೆಷ್ಟು ಬೇಕು ಅಂತ ತುಂಬ ಟೇಸ್ಟಿಯಾಗಿರುತ್ತೆ ಬೇವು ಇದು ಉತ್ತರ ಕರ್ನಾಟಕದ ಎಲ್ಲ ಮನೆಗಳಲ್ಲಿ ಯುಗಾದಿ ಹಬ್ಬದಲ್ಲಿ ಮಾಡುವಂತಹ ಸಿಹಿ ತಿನಿಸು ಮತ್ತು ಶಾವಿಗೆ ಮೇಲೂ ಇದನ್ನು ಹಾಕೊಂಡು ಊಟ ಮಾಡ್ತಾರೆ ಬಸದಂಥ ಶಾವಿಗೆ ಮೇಲೆ ಹೀಗೆ ಮಾಡೋದು ಅಂತ ನೋಡೋಣ ನೋಡಿ ಅವರು ಏನು ಮಾಡ್ತಾಯಿದ್ದಾರೆ ಅಂದರೆ ಒಂದು ದೊಡ್ಡ ಬೌಲಲ್ಲಿ ಒಂದು ದೊಡ್ಡ ಪರಾತದಲ್ಲಿ ಪುಟಾಣಿ ಮತ್ತು ಸಕ್ಕರೆನ ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದಾರೆ ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಅವ್ರು ಏನು ಮಾಡ್ತಾರೆ ಅಂತ ನೋಡೋಣ ನೋಡೋಣ ಬನ್ನಿ ನೋಡಿ ಚೆನ್ನಾಗಿ ಈ ಥರ ಪುಟಾಣಿ ಮತ್ತು ಸಕ್ಕರೆನ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೋತಾ ಇದ್ದಾರೆ ಮಿಕ್ಸ್ ಮಾಡಿ ಇದನ್ನು ಇವಾಗ ಏನು ಮಾಡ್ತಾರೆ ಅಂದರೆ ಮಿಕ್ಸಿಗೆ ಹಾಕ್ಕೋತಾರೆ ಮಿಕ್ಸಿಗೆ ಹಾಕ್ಕೊಂಡು ನುಣ್ಣಗೆ ಮಿಕ್ಸಿ ಮಾಡ್ಕೋಬೇಕು ನೋಡಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದ್ದಾರೆ ಅಂದರೆ ಪುಟಾಣಿ ಸಕ್ಕರೆ ಜೊತೆಗೆ ಹಾಕ್ಕೋಬೇಕು ಅಂದರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಅನ್ನೋ ಉದ್ದೇಶ ಅಷ್ಟೇ ಬೇರೆ ಉದ್ದೇಶ ಬೇರೆ ಉದ್ದೇಶ ಏನಿಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ ಅಂತ ಪುಟಾಣಿ ಸಕ್ಕರೆನ ಮಿಕ್ಸಿಗೆ ಹಾಕ್ಕೊಂಡು ಇದ್ದಾರೆ ನೋಡಿ ಮಿಕ್ಸಿಗೆ ಹಾಕ್ಕೊಂಡು ಕೂಡ ಹಾಗೆ ಮಾಡೋದಿಲ್ಲ ಅದನ್ನು ಜರಡಿ ಕೂಡ ಮಾಡಬೇಕು ಅದರಲ್ಲಿ ಪುಟಾಣಿದು ಮುಡುಬು ಬರುತ್ತೆ ಸಕ್ಕರೆದು ಕೂಡ ಚಿಕ್ಕ ಚಿಕ್ಕ ಪೀಸ್ ಇರುತ್ತೆ ಅದ್ರದ್ದು ಆದ್ದರಿಂದ ಅದನ್ನು ಚೆನ್ನಾಗಿ ಜರಡಿ ಹಿಡ್ಕೊಂಡ್ರೆ ಮೇಲೆ ಬಂದಿದ್ದಂಥದ್ದನ್ನು ನಾವು ಮತ್ತೆ ಮಿಕ್ಸಿ ಮಾಡ್ಕೊಬೋದು ಅಥವಾ ತೆಗಿಬೋದು ಆ ಥರ ಮಿಕ್ಸಿ ಮಾಡಿಕೊಂಡು ಜರಡಿ ಹಿಡಿತಾರೆ ನಾವು ನೋಡೋಣ ಮತ್ತು ಇದು ಯುಗಾದಿ ಹಬ್ಬದಲ್ಲಿ ಮಾಡ್ತಾರೆ ಶಾವಿಗೆ ಬಸ್ದು ಬಿಟ್ಟು ಅದರ ಮೇಲೆ ಈ ಬೇವು ಹಾಕಿ ಹಾಲು ತುಪ್ಪ ಹಾಕಿ ಊಟ ಮಾಡೋದು ಮಿಕ್ಸಿ ಮಾಡಿ ತೋರಿಸ್ತಾ ಇದ್ದಾರೆ ನೋಡಿ ಈಗ ಇದನ್ನು ಜರಡಿ ಮಾಡ್ತಾಯಿದ್ದಾರೆ ಜರಡಿ ಮಾಡಿ ಬಂದಿದ್ದಂಥನ್ನು ಮತ್ತೆ ಜರಡಿ ಮಾಡ್ಬೋದು ಮಿಕ್ಸಿ ಮಾಡಬೇಕು ಅಥವಾ ತೆಗೆದರೂ ಆಯಿತು ಈ ಥರ ಜರಡಿ ಮಾಡಿಕೊಂಡ್ರೆ ಚೆನ್ನಾಗಿರುವಂತಹ ಪುಟಾಣಿ ಸಕ್ಕರೆ ಪುಡಿ ರೆಡಿಯಾಗಿ ಬರುತ್ತೆ ನಮಗೆ ನಾನು ಹೇಳಿದ್ನಲ್ಲ ಯುಗಾದಿ ಹಬ್ಬಕ್ಕೆ ಹೊಸದಾಗಿ ಶಾವಗೇನ ಮಾಡಿರ್ತಾರೆ ಶಾವಿಗೆನ ಹೊಸದಿರ್ತಾರಲ್ವ ಮನೇಲಿ ಈಗ ಯಾರು ಹೊಸಿಯಲ್ಲ ಎಲ್ಲ ಮಿಷಿನ್ ಶಾವಿಗೆನೆ ಅದನ್ನು ತಗೊಂಡು ಬಂದು ಬಸ್ತ್ ಬಿಟ್ಟು ಯುಗಾದಿ ಹಬ್ಬದ ದಿವಸ ತಲೆ ಸ್ನಾನ ಎಣ್ಣೆ ಸ್ನಾನ ಅಭ್ಯಂಗ ಸ್ನಾನ ಮಾಡಿ ಗಂಡು ಮಕ್ಕಳಿಗೆಲ್ಲ ಆರತಿ ಮಾಡಿ ಈ ಬೇವನ್ನ ಮಾಡ್ರ ಮಾಡಿಟ್ಟಿರ್ತಾರಲ್ವ ಹಿಂದಿನ ದಿವಸ ಶಾವಿಗೆ ಬಸ್ಬಿಟ್ಟು ಅದ್ರ ಮೇಲೆ ಹಾಕ್ಕೊಂಡು ಹಾಲು ತುಪ್ಪ ಹಾಕ್ಕೊಂಡು ಊಟ ಮಾಡ್ತಾರೆ ಇದು ಆ ಕಡೆ ಪದ್ಧತಿ ಆದರೆ ಈ ಕಡೆ ಆ ಥರ ಇಲ್ಲ ಇಲ್ಲಿ ಬೇರೆ ಪದ್ಧತಿ ಇದೆ ಇದು ಉತ್ತರ ಕರ್ನಾಟಕದ ರೆಸಿಪಿ ಆಗಿರೋದರಿಂದ ಆ ವಿಷಯಗಳನ್ನು ಇಲ್ಲಿ ಮೆನ್ಷನ್ ಮಾಡಿದೆ ಅಷ್ಟೇ ನಾನು ಈಗ ಇವರು ಏನು ಮಾಡ್ತಾಯಿದ್ದಾರೆ ಅಂದರೆ ಡ್ರೈ ಫ್ರೂಟ್ಸ್ನ ರೆಡಿ ಮಾಡಿ ಇಟ್ಕೋತಾ ಇದ್ದಾರೆ ಬಾದಾಮಿ ಕುಟ್ಟಿ ಸ ತರಿತರಿಯಾಗಿ ಕುಟ್ಟಿ ರೆಡಿ ಮಾಡಿ ಇಟ್ಕೋತಾ ಇದ್ದಾರೆ ಉತ್ತುತ್ತಿನೂ ಕೂಡ ಚಿಕ್ಕ ಚಿಕ್ಕ ಅಂದರೆ ಅದು ಕಟ್ ಮಾಡಿ ಇಟ್ಕೊಂಡ್ರೂ ಕೂಡ ಉತ್ತುತ್ತಿನ ಒಂದು ರೌಂಡು ಮಿಕ್ಸಿಗೆ ಹಾಕೋಬೇಕು ಇಲ್ಲಾಂದರೆ ಅದು ಬಾಯಿಗೆ ತುಂಬ ದಪ್ಪನಾಗಿ ಸಿಗುತ್ತೆ ಅಂತ ಅಂದ್ಬಿಟ್ಟು ಇದು ಗೋಡಂಬಿನೂ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೋತಾ ಇದ್ದಾರೆ ಕೇರ್ ಬೀಜನೂ ಕಟ್ ಮಾಡಿ ಇಟ್ಕೋತಾರೆ ಅಥವಾ ಹಿಡಿದು ಹಾಕಿದ್ರೂ ಆಯಿತು ಈ ಥರ ಎಲ್ಲ ಡ್ರೈ ಫ್ರೂಟ್ಸ್ನ ರೆಡಿ ಮಾಡಿ ಇಟ್ಕೊಂಡು ಮತ್ತು ಇದು ಉತ್ತುತ್ತಿನೂ ಕೂಡ ಒಂದು ರೌಂಡು ಇದೆ ಕೇರ್ ಬೀಜನೂ ಹೇಳಿದ್ನಲ್ಲ ಇದೇನೆ ಇದಕ್ಕೆ ಕೇರ್ ಬೀಜ ಅಂತ ಕರೀತಾರೆ ಇಲ್ಲಿ ಏನು ಹೇಳ್ತಾರೆ ಅಂತ ನನಗೆ ಗೊತ್ತಿಲ್ಲ ಇದನ್ನು ಬೇವಿಗೆ ಹಾಕ್ತಾರೆ ಅಲ್ಲಿ ಮತ್ತು ಹಾಗೆ ಕೂಡ ತಿಂತಾರೆ ಪಿಸ್ತಾ ಇರ್ಬೋದು ಅಂತ ನಾನು ಅಂದ್ಕೊಂಡಿದ್ದೆ ಬಟ್ ಪಿಸ್ತಾ ಹೌದು ಅಲ್ವೋ ನನಗೂ ಗೊತ್ತಿಲ್ಲ ಗೊತ್ತಿದ್ದವರು ಅದನ್ನು ಹೇಳಬೇಕು ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ ಹೇಳಿ ಈ ಕಡೆ ಏನಾದರೂ ಸಿಗುತ್ತಾ ಅದು ಆ ಕಡೆ ಕೇರ್ ಬೀಜ ಅಂತಾರೆ ಈ ಕಡೆ ಏನಂತಾರೆ ಏನು ಸಿಗುತ್ತೆ ಎಲ್ಲಿ ಸಿಗುತ್ತೆ ಅಂತ ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ ಹೇಳಿ ನೋಡಿ ಇವಾಗ ಜರಡಿ ಹಿಡಿದು ರೆಡಿ ಮಾಡಿ ಇಟ್ಕೊಂಡಿರೋದಕ್ಕೆ ಗಸಗಸೆ ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದಾರೆ ಶುಂಠಿ ಪುಡಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ ಏಲಕ್ಕಿ ಗಸಗಸೆನ ಸೇರಿಸಿ ಪುಡಿ ಮಾಡಿ ಇಟ್ಟಿರೋದು ಮತ್ತು ಇದು ಶುಂಠಿ ಪುಡಿನೂ ರೆಡಿ ಮಾಡಿಟ್ಕೊಂಡಿದ್ದಾರೆ ಅದು ಲವಂಗ ಮತ್ತು ಜಾಯಕಾಯಿದು ಒಂಚೂರು ಪುಡಿ ಮಾಡಿ ಇಟ್ಕೊಂಡಿದ್ದಾರೆ ಲವಂಗ ಮತ್ತು ಜಾಕಾಯಿನ ಒಂದು ಸ್ವಲ್ಪ ಸ್ವಲ್ಪ ಹಾಕಿ ಪುಡಿ ಮಾಡಿ ಏಲಕ್ಕಿ ಸ್ವಲ್ಪ ಪುಡಿ ಮಾಡಿ ಹಾಗೆ ಗಸಗಸೆ ಹುರಿದ್ಬಿಟ್ಟು ಪುಡಿ ಮಾಡಿ ಮತ್ತು ಶುಂಠಿ ಪುಡಿ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಣಕೊಬ್ಬರಿ ಮಿಕ್ಸ್ ಮಾಡಿ ಡ್ರೈ ಫ್ರೂಟ್ಸನ್ನು ಮಿಕ್ಸ್ ಮಾಡಿದ್ರೆ ರುಚಿಕರವಾದಂತಹ ಬೇವು ಸವಿಯಲು ರೆಡಿಯಾಗಿದೆ ನೋಡಿ ಈ ಥರ ತೋರಿಸ್ತಾ ಇದ್ದಾರೆ ಇವಾಗ ಒಣಕೊಬ್ರಿ ಇದನ್ನೆಲ್ಲ ಮಸಾಲೆ ಎಲ್ಲ ಸೇರಿಸ್ಬೋದು ಮಸಾಲೆ ಅಂದರೆ ಹಾಂ ಬೇರೆ ಸ್ಪೈಸಸ್ ಅಲ್ಲ ಜಾಕಾಯಿ ಲವಂಗ ಏಲಕ್ಕಿ ಶುಂಠಿ ಪುಡಿ ಒಣ ಶುಂಠಿ ಪುಡಿ ಮತ್ತು ಒಣಕೊಬ್ರಿ ಏಲಕ್ಕಿ ಇದನ್ನು ಹಾಕೊಳ್ಳೋದು ಲವಂಗ ಜಾಕಾಯಿ ಇದನ್ನು ಪುಡಿ ಮಾಡಿ ಹಾಕೊಳ್ಳೋದು ನೋಡಿ ಈ ಥರ ಎಲ್ಲ ಪುಡಿ ಮಾಡಿ ಹಾಕ್ಕೊಂಡು ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿದ್ರೆ ರುಚಿಕರವಾದಂತಹ ಬೇವು ಊಟಕ್ಕೆ ರೆಡಿ ಯುಗಾದಿ ಹಬ್ಬಕ್ಕೆ ರೆಡಿ ಆಗುತ್ತೆ ಎಲ್ಲರೂ ಎಣ್ಣೆ ಸ್ನಾನ ಅಭ್ಯಂಗ ಸ್ನಾನ ಮಾಡ್ಕೊಂಡು ಬಂದು ಹೊಸ ಬಟ್ಟೆ ಧರಿಸ್ಕೊಂಡು ಗಂಡು ಮಕ್ಕಳಿಗೆಲ್ಲ ಆರತಿ ಮಾಡಿ ಶಾವಿಗೆ ಬಸ್ತು ಅವತ್ತು ಹೊಸ ಶಾವಿಗೆ ಮಾಡಿರ್ತಾರಲ್ವಾ ಅವತ್ತೇ ಫಸ್ಟ್ ಮಾಡೋದು ಹೊಸ ಶಾವಿಗೆ ಮಾಡಿದ್ದನ್ನು ಮಾಡಿ ಊಟ ಮಾಡ್ತಾರೆ ಧನ್ಯವಾದಗಳು ಸ್ನೇಹಿತರೆ ಮತ್ತೆ ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ ಬಾಯ್